ಕೆವಿ ಗೌತಮ್ಗೆ ಕೋಲಾರ congress ಅಚ್ಚರಿಯ ಟಿಕೆಟ್. ಅಳಿಯನಿಗೆ ಲಾಬಿ ಮಾಡಿದ್ದ ಮುನಿಯಪ್ಪಗೆ ಶಾಕ್. ಇಬ್ಬರ ಜಗಳದಲ್ಲಿ ಮೂರನೇವರಿಗೆ ಪ್ರಾಫಿಟ್.
ಹಾಸ್ಪಿಟ್ಲಿಗೆ ಸೇರಿಸಿ ಮೂರು ದಿವಸ ಇರ್ತಾರೆ, ಒಂದು ಹಾರ್ಟ್ ಆಪರೇಷನ್ ಆಯ್ತದೆ, ನಾಲ್ಕನೇ ದಿವಸಕ್ಕೆ ಇಡೀ ರಾಜ್ಯ ಸುತ್ತಾ ಇರ್ತಾರೆ. ಅದು ಹೆಂಗೆ ಸಾಧ್ಯ ಅಂತ ನನಗೆ ಅರ್ಥ ಆಯ್ತಲ್ಲ ಕಡೆ.
ಮೂರು ದಿನ ಆಸ್ಪತ್ರೆಯಲ್ಲಿ ಇರ್ತಾರೆ, ನಾಲ್ಕನೇ ದಿನ ರಾಜ್ಯ ಸುತ್ತಾಡ್ತಾರೆ. ಎಚ್ ಡಿ ಕೆ ಆರೋಗ್ಯದ ಬಗ್ಗೆ ಶಾಸಕ ಬಂಡಿ ಸಿದ್ದೇಗೌಡ ಕೊಂಕು.
ಮಂಡ್ಯ ರಾಜಕಾರಣದಲ್ಲಿ ರಂಗೇರಿದ ವಾಕ್ ಸಮರ. ಕುಮಾರಸ್ವಾಮಿ ಆರೋಗ್ಯದ ಬಗ್ಗೆ ಶಾಸಕ ಬಂಡಿಸಿದ್ದೇಗೌಡ ಅಪಸ್ವರ. ಅಮ್ಮನ ಮುಂದೆ ಕ್ಷಮೆಯಾಚಿಸುವಂತೆ ಪುಟ್ಟರಾಜು ಆಗ್ರಹ.
ರಣಭೀಕರ ಬೇಸಿಗೆ, ಕಾಡಿನಲ್ಲಿ ಬತ್ತಿದ ಜಲಮೂಲ, ದಾಹ ತೀರಿಸಿಕೊಳ್ಳಲು ವನ್ಯಜೀವಿಗಳ ಪರದಾಟ. ತುರಹಳ್ಳಿ ಕಾಡಿನಿಂದ ನಗರಕ್ಕೆ ದಾಂಗುಡಿ.
ಅಡ್ವಾಣಿ ಸೇರಿದಂತೆ ಐವರು ಭಾರತ ರತ್ನ, ನಾಲ್ವರಿಗೆ ಮರಣೋತ್ತರ ಪುರಸ್ಕಾರ. ರಾಷ್ಟ್ರಪತಿಯಿಂದ ಸರ್ವೋಚ್ಚ ಗೌರವ ಪ್ರದಾನ.